justinbiber ಈ ಗಾಯಕನ ಪರಿಚಯ ಇಲ್ಲದ ಯುವ ಪೀಳಿಗೆಯವರೇ ತುಂಬ ಕಡಿಮೆ. ಅಷ್ಟರ ಮಟ್ಟಿಗಿನ ಫೇಮಸ್ ಪಾಪ್ ಸಿಂಗರ್. ಇವರ ಒಂದು ಹಾಡು ಬಿಡುಗಡೆಯಾದ ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ ಗಟ್ಟಲೆ ವೀಕ್ಷಣೆ ಪಡೆಯುತ್ತೆ. ಅಷ್ಟೊಂದು ಫೇಮಸ್ ಗಾಯಕ. ಇಂತಹ ಗಾಯಕನ ಬದುಕಿನಲ್ಲಿ ಈಗ ಏನು ನಡೀತಿದೆ? All okay in justinbieberlife ಅಂತ ಅವರ ಫ್ಯಾನ್ಸ್ ಕೇಳ್ತಿದ್ದಾರೆ. ಏಕೆಂದರೆ ಇತ್ತೀಚೆಗೆ ಅವರ ಒಂದು ಫೋಟೋ ವೈರಲ್ ಆಗಿತ್ತು. ಅದನ್ನು ನೋಡಿದವರಿಗೆ ಇವರು justinbiber ಅಂತ ಗುರ್ತಿಡಿಯೋಕೆ ಸಾಧ್ಯ ಆಗಲಿಲ್ಲ. ಹೆಂಗಿದ್ದ ವ್ಯಕ್ತಿ ಹೇಗಾದ ಅಂತ ಕೇಳ್ತಾ ಇದ್ದಾರೆ. ಅಷ್ಟಕ್ಕೂ justinbiber ವಯಸ್ಸು ಕೇವಲ 31, ತುಂಬ ಯಂಗ್. ಇಂಥ ಯಂಗ್ ಏಜಿನಲ್ಲಿ ಅವರ ಇತ್ತೀಚಿನ ಲುಕ್ ಮಾತ್ರ ಒಂದು 60 ವರ್ಷ ಮೀರಿದಂತೆ ಇದೆ. ಫುಲ್ ಫುಲ್ ಸೊರಗಿ ಹೋಗಿದ್ದಾರೆ. ಅವರಿಗೇನಾದ್ರೂ ಕಾಯಿಲೆನಾ ಅಥವಾ ಅವರ ಪರ್ಸನಲ್ ಲೈಫಲ್ಲಿ ಏನಾದರೂ ಸಮಸ್ಯೆ ಇದೆಯಾ? ಹೀಗೆ 108 ಒಂದು ಪ್ರಶ್ನೆಗಳು ಅವರ ಫ್ಯಾನ್ಸಲ್ಲಿ ಮೂಡಿದೆ. All okay in justinbieberlife? ಬನ್ನಿ ನೋಡುವ. justinbiber ಕಳೆದ ವರ್ಷವಷ್ಟೇ, ಅಂದರೆ ಅನಂತ್ ಅಂಬಾನಿಯ ಮದುವೆಗೆ ಭಾರತಕ್ಕೆ ಬಂದಾಗ ಅವ್ರು ತುಂಬ ಚೆನ್ನಾಗೇ ಇದ್ರು. ಈಗ ಫೋಟೋ ಹೊರ ಬಂದಾಗಿದ್ದಂತೆ ಇರಲಿಲ್ಲ. ಈ ಕೆಲವೇ ತಿಂಗಳಲ್ಲಿ ಅವರ ಬದುಕಿನಲ್ಲಿ ಏನು ನಡೀತಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಬದಲಾಗಿದ್ದಾರೆ. ಅನಂತ್ ಅಂಬಾನಿ ನಿಮಗೆಲ್ಲ ಗೊತ್ತಿರುವಂತೆ ಭಾರತದ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿಯವರ ಕಿರಿಯ ಪುತ್ರ. ಇವರ ಮದುವೆಯನ್ನು ಸುಮಾರು 2000 ಕೋಟಿಗಿಂತಲೂ ಅಧಿಕ ಖರ್ಚು ಮಾಡಿ ಮಾಡಲಾಯಿತು. ಆ ಮದುವೆಗೆ ಜಸ್ಟಿನ್ ಬೀಬರ್ನ ಕೂಡ ಗೆಸ್ಟ್ ಆಗಿ ಕರೆದಿದ್ರು. ಗೆಸ್ಟ್ ಅಂದ್ರೆ ತುಂಬಾ ಸೆಲೆಬ್ರಿಟಿಗಳನ್ನ ಕರೆದಿದ್ರು. justinbiber ಆ ಮದುವೆಗೆ ಬರಕ್ಕೆ ತೆಗೆದುಕೊಂಡ ಚಾರ್ಜ್ ಬರೋಬ್ಬರಿ 83 ಕೋಟಿ. ಯೋಚನೆ ಮಾಡಿ, justinbiber ಎಷ್ಟರ ಮಟ್ಟಿಗೆ ಫೇಮಸ್ ಇರ್ಬೋದು ಅಂತ. ಈ justinbiberlife ಬಗ್ಗೆ ನೋಡೋದಾದ್ರೆ, justinbiber ಬಾಲ್ಯ ಅಷ್ಟು ಚೆನ್ನಾಗಿರ್ಲಿಲ್ಲ. ಅವರೇ ಹೇಳುವಂತೆ ಅದರ ಟ್ರೋಮಾ ಅವರಿಗೆ ಈಗಲೂ ಇದೆ. ಅವರಿಗೀಗ ಮದುವೆ ಆಗಿದೆ. ಅವರ ಪರ್ಸನಲ್ ಲೈಫ್ ಕೂಡ ಚೆನ್ನಾಗಿಲ್ವಾ, ಏನಾದರೂ ಸಮಸ್ಯೆ ಇದೆಯಾ ಅಂತ ಅವರ ಫ್ಯಾನ್ಸ್ ಕೇಳ್ತಾ ಇದ್ದಾರೆ. justinbiber 1994ಲಿ ಜನಿಸ್ತಾರೆ ಮಾರ್ಚ್ 1ಕ್ಕೆ. ಇವರು ಜನಿಸುವಾಗಲೇ ಅವರ ಜೊತೆ ಅವರ ತಂದೆ ಇರಲ್ಲ. ಇಬ್ಬರೇ ಹೇಳುವಂತೆ ಅವರು ತುಂಬಾನೇ ಒಂದು ಕಷ್ಟ ಅನುಭವಿಸಿದಂಥ ವ್ಯಕ್ತಿ. ಯಾಕೆಂದ್ರೆ ಅವರ ಬಾಲ್ಯ ಅಷ್ಟು ಚೆನ್ನಾಗಿರ್ಲಿಲ್ಲ. ತಾಯಿ ಸಿಂಗಲ್ ಪೇರೆಂಟ್ ಆಗಿ ಅವ್ರನ್ನ ಬೆಳೆಸ್ತಾರೆ. ತಾಯಿ ಅನುಭವಿಸ್ತಿದ್ದ ನೋವು, ಅವಮಾನ ಇದೆಲ್ಲ ನೋಡಿ ಬೆಳೆದಂಥ ಹುಡುಗ.
biber ಜನನ ಸ್ಟೋರಿ ಬಗ್ಗೆ ಹೇಳೋದಾದ್ರೆ, biber ತಂದೆ ಇಲ್ಲದೆ ಜನಿಸಿದಂತಹ ಮಗು. ಅಂದರೆ ತಂದೆ ಈ ಮಗು ನನಗೆ ಬೇಡ ಅಂತ ಬಿಟ್ಟು ಹೋದಾಗ ಸಿಂಗಲ್ ಪೇರೆಂಟಾಗಿ ನಾನು ಬೆಳೆಸ್ತೀನಿ ಅಂತ ಆ ತಾಯಿ ಈ ಮಗುವಿಗೆ ಜನ್ಮ ನೀಡಿರ್ತಾಳೆ. justinebiber ತಾಯಿ ಪ್ಯಾಟೆ ಮ್ಯಾಲೆಟ್ ಜರ್ಮಿ ಜಾಕ್ ಬೀಬರ್ ಎಂಬವ್ರನ್ನ ಪ್ರೀತಿಸ್ತಿರ್ತಾರೆ. ಆ ಸಮಯದಲ್ಲಿ ಅವ್ರು ಗರ್ಭಿಣಿಯಾದಾಗ ಆ ಬೀಬರಿಗೆ ಮಗುನ ಹೆರೋದು ಇಷ್ಟ ಆಗಲ್ಲ, ನೀ ಈ ಮಗುನ ಅಬಾರ್ಟ್ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ಒಪ್ಪದೇ ಇದ್ದಾಗ ಅವರನ್ನೇ ಬಿಟ್ಟು ಆ ವ್ಯಕ್ತಿ ದೂರ ಹೋಗ್ತಾನೆ. ಅವ್ರ ತಾಯಿ ಈ ಕಾರಣಕ್ಕೆ ಸಾಕಷ್ಟು ನೋವು, ಅವಮಾನ ಎಲ್ಲವನ್ನು ಸಹಿಸಿರ್ತಾರೆ. ಅವರ ತಾಯಿ ತುಂಬ ಕಷ್ಟಪಟ್ಟು ಈ ಹುಡುಗನ ಬೆಳೆಸ್ತಾ ಇರ್ತಾರೆ. ಈ ಹುಡುಗನಿಗೆ ಚಿಕ್ಕದ್ರಿಂದಲೇ ಸಂಗೀತದ ಕಡೆ ತುಂಬಾನೇ ಆಸಕ್ತಿ. ಎಷ್ಟು ಆಸಕ್ತಿ ಅಂದರೆ ಸ್ವತಃ ತಾನೇ ಪಿಯಾನೋ, ಡ್ರಮ್ಸ್ ಎಲ್ಲ ಕಲಿತು ಹಾಡುಗಳನ್ನ ಬರೆದು ಕಂಪೋಸ್ ಮಾಡಿ ಹಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆವಾಗ ಈ ಯೂಟ್ಯೂಬ್ ಎಲ್ಲ ಬಂದಂಥ ಕಾಲ. ಅವ್ರ ತಾಯಿ ಸುಮ್ಮನೆ ಮಗನ ಒಂದು ವಿಡಿಯೋ ತೆಗೆದು ಯೂಟ್ಯೂಬಿನಲ್ಲಿ ಅಪ್ಲೋಡ್ ಮಾಡಿದ್ದೆ. 2008ರಲ್ಲಿ ಅಪ್ಲೋಡ್ ಮಾಡ್ತಾರೆ. ಆವಾಗ ಅವರಿಗೆ ಒಂದು ಹದಿಹರಿಯದ ಪ್ರಾಯ ಜಸ್ಟಿನ್ ಬೀಬರ್ಗೆ. ಆ ವಿಡಿಯೋ ಅಪ್ಲೋಡ್ ಆಗಿದ್ದೇ ತಡ, ಕ್ಷಣಾರ್ಧದಲ್ಲಿ ಆ ವಿಡಿಯೋ ವೈರಲ್ ಆಗುತ್ತೆ. ಆ ವಿಡಿಯೋ ಅಪ್ಲೋಡ್ ಆಗಿದ್ದೇ ತಡ, justinebiber ಬದುಕೇ ಬದಲಾಗುತ್ತೆ. ನಂತರ ಅವರಿಗೆ ದೊಡ್ಡ ದೊಡ್ಡ ಆಲ್ಬಮ್ ಸಾಂಗ್ಗಳು ಹುಡುಕಿಕೊಂಡು ಬರುತ್ತೆ, ತುಂಬ ಫೇಮಸ್ ಆಗ್ತಾರೆ. ಹೀಗೆ ಇರುವಾಗ ಅವ್ರ ಪರ್ಸನಲ್ ಲೈಫ್ನಲ್ಲಿ ಸಿಕ್ಕಾಬಟ್ಟೆ ಕಾಂಟ್ರವರ್ಸಿನ ಮಾಡ್ಕೊಂಡಿದ್ದೇ ಇದೆ. ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಗಾಡಿ ಓಡಿಸಿ ಸಿಕ್ಕಿ ಬಿದ್ದಿದ್ದು, ಒಂದು ಮಾದಕ ವಸ್ತುವನ್ನು ತೆಗೆದು ಸಿಕ್ಕಿ ಬಿದ್ದಿದ್ದು, ಹೀಗೆ ಕೆಲವೊಂದು ಕಾಂಟ್ರವರ್ಸಿಯನ್ನು ಕೂಡ ಮಾಡಿಕೊಂಡಿದ್ದೆ. justinbiber ಲವ್ ಲೈಫ್ ಕೂಡ ತುಂಬ ಕಾಂಟ್ರವರ್ಸಿಯಿಂದ ಕೂಡಿತ್ತು. ಇವರು ಫೇಮಸ್ ಪಾಪ್ ಸ್ಟಾರ್ ಸೆಲಿನಾ ಗೋಮ್ಸ್ನ ಲವ್ ಮಾಡ್ತಾರೆ. ಇವರ ರಿಲೇಶನ್ಶಿಪ್ ಸುದ್ದಿಗಳು ಆನ್ ಆ್ಯಂಡ್ ಆಫ್ ಆಗಿ ಬರ್ತಾನೆ ಇರುತ್ತೆ. ಕೆಲವೊಮ್ಮೆ ಬ್ರೇಕಪ್ ಆಯಿತು ಅಂತ, ಕೆಲವೊಮ್ಮೆ ಇವರಿಬ್ಬರು ಲವ್ನಲ್ಲಿದ್ದಾರೆ, ಈ ಸುದ್ದಿಗಳು ಬರ್ತಾನೆ ಇರುತ್ತೆ. ಈ ಸಮಯದಲ್ಲಿ 2018ರಲ್ಲಿ ಇವರಿಬ್ಬರ ನಡುವೆ ಕಂಪ್ಲೀಟ್ ಬ್ರೇಕಪ್ ಆಗಿ ಅವರ ಪಾಡು ಅವ್ರು ನೋಡ್ಕೊಳ್ತಾರೆ, ಇವರ ಪಾಡು ಇವರತ್ತಾಗುತ್ತೆ. ಆ ಸಮಯದಲ್ಲಿ ಇವರ ಲೈಫಿಗೆ ಹೇಲಿ ಎಂಬ ಹುಡುಗಿ ಬರ್ತಾಳೆ. ಈ ಹೇಲಿ ಜೊತೆನೂ ಇವರಿಗೆ ಈ ಆನ್ ಆ್ಯಂಡ್ ಆಫ್ ರಿಲೇಶನ್ಶಿಪ್ ಇರುತ್ತಲ್ಲ ಸೆಲಿನಾ ಜೊತೆ, ಆ ಸಮಯದಲ್ಲಿ ಈ ಹೇಲಿನೂ ಪರಿಚಯ ಇರುತ್ತೆ. ಇವಳ ಜೊತೆ ಏನು ಸ್ವಲ್ಪ ಆವಾಗ ಆ ಒಂದು ವರ್ಷ 2015ರಿಂದ 16ರವರೆಗೆ ಸ್ವಲ್ಪ ಡೇಟಿಂಗ್ನಲ್ಲಿರ್ತಾರೆ. ನಂತರ ಆ ಡೇಟಿಂಗ್ ಅಲ್ಲಿಗೆ ಬ್ರೇಕಪ್ ಆಗಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಇರಲ್ಲ. ಯಾವಾಗ ಸೆಲಿನಾ ದೂರ ಆಗ್ತಾಳೋ ಆವಾಗ justinebiber ಹೇಲಿಗೆ ಹತ್ರ ಆಗ್ತಾರೆ. ಇವರಿಬ್ರು 2018ರಲ್ಲಿ ಮದುವೆ ಆಗ್ತಾರೆ. 2024ರಲ್ಲಿ ಇವರಿಗೊಂದು ಗಂಡು ಮಗು ಕೂಡ ಜನಿಸುತ್ತೆ. ಇದಿಷ್ಟು ಇವರ ವೈಯಕ್ತಿಕ ಬದುಕಾದರೂ ಈಗ justinebiber ಲೈಫಿನಲ್ಲಿ ಎಲ್ಲವೂ ಸರಿ ಇದೆಯೇ ಎಂಬ ಪ್ರಶ್ನೆ ಅವರ ಫ್ಯಾನ್ಸ್ನಲ್ಲಿ ಮೂಡ್ತಿದೆ. ಯಾಕೆಂದರೆ JustinBieber look complete change ಆಗಿದೆ. ಅಷ್ಟು ಹ್ಯಾಂಡ್ಸಮ್ ಆಗಿದ್ದ ಹುಡುಗ ಈಗ ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ. ಅವರು ಪರ್ಸ್ನಲಿ ತುಂಬಾ ಕುಗ್ಗಿ ಹೋದಂತೆ ಕಾಣ್ತಾರೆ. ಇದನ್ನೆಲ್ಲ ನೋಡುವಾಗ ಅವ್ರ ಫ್ಯಾನ್ಸ್ ಹೇಳ್ತಿದ್ದಾರೆ, ಅವರ ಒಂದು ವೈವಾಹಿಕ ಜೀವನ, ಮೆರೈಟಲ್ ಲೈಫ್ ಚೆನ್ನಾಗಿರಕ್ಕಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಗಾಸಿಪ್ಗಳು ಬರುವಾಗ ಸ್ವತಃ justinbiber ಹೇಳ್ತಾರೆ, ಇಲ್ಲ, ನಾನು ನನ್ನ ಹೆಂಡತಿ ಜೊತೆ ಚೆನ್ನಾಗಿದ್ದೀನಿ. ಆಮೇಲೆ ಜಸ್ಟಿನ್ ಬೀಬರ್ಗೆ ಏನಾಗಿದೆ, ಏಕೆ ಅವರು ಈ ರೀತಿ ಇದ್ದಾರೆ ಅಂತ ಅವರ ಫ್ಯಾನ್ಸ್ ಎಲ್ಲ ಕ್ವಶನ್ ಮಾಡ್ತಾ ಇದ್ದಾರೆ. ಅವರ ಇತ್ತೀಚಿನ ಲುಕ್ ಅಂತೂ ನೋಡೋಕ್ಕೆ ಆಗ್ತಾ ಇಲ್ಲ. ಕೆಲವರು ಅವರೇನೋ ಮಾದಕ ವಸ್ತುಗಳಿಗೆ ಅಡಿಕ್ಟ್ ಆಗಿದ್ದಾರೆ ಅಂತ ಸಂಶಯ ವ್ಯಕ್ತಪಡಿಸಿದ್ರೆ, ಇನ್ನು ಕೆಲವರು ಅವ್ರಿಗೇನೋ ಒಂದು ದೊಡ್ಡ ಸಮಸ್ಯೆ ಆಗಿದೆ, ಅದು ವೈಯಕ್ತಿಕ ಜೀವನದಲ್ಲಿ ಆಗಿರ್ಬೋದು ಅಥವಾ ಅವರ ಒಂದು ಲೈಫ್ ಸ್ಟೈಲ್ ಹ್ಯಾಬಿಟಿನಿಂದ ಆದರೂ ಆಗಿರ್ಬೋದು, ಬಟ್ ಅವ್ರಿಗೇನೋ ಒಂದು ಸಮಸ್ಯೆ ಆಗಿದೆ, ಅದಕ್ಕಾಗಿ ಅವರು ಹೀಗೆ ಬದಲಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವರ ಇತ್ತೀಚಿನ ಫೋಟೋ ಕೂಡ ಅಷ್ಟೇ ಹಾಗೇನೇ ಇದೆ. justinbiber ತನ್ನ ಬದುಕಿನಲ್ಲಿ ಏನಾಗ್ತಿದೆ ಅಂತ ಇದುವರೆಗೂ ಯಾರಿಗೂ ಬಿಟ್ಟುಕೊಟ್ಟಿಲ್ಲ. ಅವರು ಇಲ್ಲ, ನಾನು ಚೆನ್ನಾಗಿದ್ದೀನಿ, ನನ್ನ ವೈಫ್ ಜೊತೆ ನನಗೆ ಯಾವುದೇ ಸಮಸ್ಯೆ ಇಲ್ಲ, ನನ್ನ ಪರ್ಸನಲ್ ಲೈಫ್ ಚೆನ್ನಾಗಿದೆ, ಏನೋ ಒಂದು ಮೆಂಟಲ್ ಹೆಲ್ತ್ ನಂದಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾರೆ ಹೊರತು ಯಾವ ಕಾರಣಕ್ಕೆ ಎಂಬುದನ್ನು ಇನ್ನೂ ಬಿಟ್ಟುಕೊಟ್ಟಿಲ್ಲ. ಅವರಿಗೆ ಹಣ ಇದೆ, ಖ್ಯಾತಿ ಇದೆ, ಎಲ್ಲವೂ ಇದೆ, ಆದರೆ ಅವರೇ ಹೇಳುವಂತೆ ಅವರಿಗೆ ಮೆಂಟಲ್ ಹೆಲ್ತ್ ಇಲ್ಲ. ಆ ಮೆಂಟಲ್ ಹೆಲ್ತ್ ಎಂಬುದು ಎಷ್ಟು ಮುಖ್ಯ ಎಂಬುದು ಅವರ ಒಂದು ಆ ಲುಕ್ ನೋಡಿದಾಗ ತಿಳಿಯುತ್ತೆ ನೋಡಿ. ಹೇಗಿದ್ದ ಹುಡುಗ ಈಗ ಹೇಗಾಗಿದ್ದಾರೆ. ಇನ್ನೂ ಯೌವನ ಪ್ರಾಯ, 31 ವರ್ಷ, ಅಷ್ಟರಲ್ಲಿ ಅವರ ಈ ಲುಕ್ ನೋಡಿದ ಫ್ಯಾನ್ಸ್ ಅಂತೂ ಈಗ ತುಂಬಾ ಶಾಕ್ ಆಗಿದ್ದಾರೆ.